ಹೆಣ್ಣು ಜಗದ ಕಣ್ಣು ಅಂತ ತಿಳಿದವರೇನೋ ಹೇಳ್ತಾರೆ ನಿಜ. ಆದ್ರೆ ನಾನು ಯಾವ ಥರದ ಕಣ್ಣು ಹಾಕ್ತೀನಂತ ನಿನಗಿನ್ನೂ ಗೊತ್ತಿಲ್ಲ. ನಾನೆಷ್ಟೇ ಆದ್ರೂ ಚಿತ್ತನಿ ನಕ್ಷತ್ರದಲ್ಲಿ ಹುಟ್ಟಿದಂತ ಹೆಣ್ಣು. ಈ ಮನೆಗೆ ಹೆಣ್ಣಾಗಿ ಅಲ್ಲ, ಓದಿ ನಾಗರವಾಗಿ ಕಾಲಿಟ್ಟಿದ್ದು. ಈ ಮನೆಯಲ್ಲಿ ನಡೆಯತಕ್ಕಂತ ಪ್ರತಿಯೊಂದು ವಿಷಯವನ್ನ ಚೇಂಜ್ ಮಾಡಿ ನನ್ನ ಅಸ್ತಿತ್ವದಲ್ಲಿ ತೆಗೆದುಕೊಂಡು ನೀವೆಲ್ಲರನ್ನ ಬುಗುರಿ ಹಾಗೆ ಆಡಿಸ್ತೆ ಹೋದರೆ ನನ್ನ ಹೆಸರು ಪಲ್ಲವಿನೇ ಅಲ್ಲ. ಇನ್ನು ಸ್ಟೋರಿ, ಇನ್ನು story, so let's wait and wait.
ತುಂಬಾ ಬಾಕಿ ಇದೆ.
ತನ್ನ ಅಪ್ಪನ ಮಾತಿಗೆ ಬೆಲೆ ಬರಬೇಕು ಅಂದ್ರೆ ಅದಕ್ಕೆ ತಕ್ಕಂತೆ ನಾನಿವಾಗ ಇವ್ರಿಗೆ ಪಾಠ ಕಲಿಸ್ಲೇಬೇಕು. ಸೀತಾ, ನಿಂತ್ಕೊಳ್ಳಿ. ಕೈಯಲ್ಲಿ ಏನದು ಹಿಡ್ಕೊಂಡಿರೋದು? ಕೈಯಲ್ಲಿ ಏನದು ಹಿಡ್ಕೊಂಡಿರೋದು?
ಇವತ್ತು ಶ್ರೀ ಗೌರಿಯ ಕೊನೆಯ ಶುಕ್ರವಾರ, ಅದಕ್ಕಾಗಿ ದೇವಿಗೆ ಹಣ್ಣು ಮತ್ತು ಕರ್ಪೂರ ತಗೊಂಡು ಹೋಗ್ತಾ ಇದ್ದೀನಿ.
ಮೊಚ್ಚೆ ಬಾಯಿನ. ಅವನೊಬ್ಬ ಕಳ್ಳ ಗಂಡನ ಕಟ್ಕೊಂಡು ನನ್ನ ಗಂಡನ ಜೈಲಿಗೆ ಕಳಿಸಿ ನಿನ್ ಜೊತೆಗೆ ಕಳ್ಳ ಮಗನ ಕಟ್ಕೊಂಡು ಹಾರಾಡ್ತಾ ಇದ್ದಾರೆ ಈ ಮನೆಯಲ್ಲಿ. ಹಲೋ, ಯಾರನ್ನ ಕೇಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದ?
ಇದೇ ನಮ್ಮ ತಂಗಿ, ನಾನ್ ದೇವ್ರ ಹತ್ರ ಹೋಗ್ಬೇಕಾದ್ರೆ ನಿನ್ನನ್ ಕೇಳೋಗ್ಬೇಕೇನೆ?
ಈ ಮನೆಯಲ್ಲಿ ಪ್ರತಿ ಹೆಜ್ಜೆನ ಕಿತ್ತಿಟ್ರು ಕೂಡ ನನ್ನ ಅನುಮತಿ ಇಲ್ಲದೆ ಯಾರು ಹೋಗಬಾರ್ದು ಅಂತ ನಾನು ಅವತ್ತು ಮನೆಗೆ ಬಂದಾಗ ಹೇಳಿಲ್ವೇ ನೀನು? ಅಷ್ಟೇ ಅಲ್ಲ, ಈ ಮನೆ ಮೇಲೆ ಸಾಲ ಎಲ್ಲ ಮನ್ನಾ ಮಾಡಿಸಿದ್ದು ಆಗ್ಲೇ ಮರ್ತು ಬಿಟ್ಟಿಯಾ ನೀನು?
ಹಾಗಂತ ನಮ್ಗೆ ಈ ರೀತಿ ಶಿಕ್ಷೆ ಕೊಡ್ತೀಯನಮ್ಮ? ನಾನೇನು ಒಡ ಹುಟ್ಟಿದ ಅಕ್ಕ ಅಲ್ವೇ?
ಅಣ್ಣ, ಅಕ್ಕ ಅಂತೀಯ ಅಕ್ಕ? ಆಹಾ ಆಹಾ ಆಹಾ, ಮುಸುಡಿ ನೋಡು, ಅಕ್ಕ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಾ ಇದೆ. ಆಸ್ತಿ ಆಶಿ ವಿಷಯವೆಲ್ಲ ನನ್ನ ಗಂಡನ ತಲೆಯಲ್ಲಿ ಬಿತ್ತು ಹಾಕಿ ಸ್ವಂತ ಅಣ್ಣ ಕೊಲೆ ಮಾಡಿಸಿದ ಕೊಲೆ ಪಾತಕಿ.
ತಂಗಿ,
ತಂಗಿ ಅಂತ ತಂಗಿ ನುಡಿಬೇಡ ಮತ್ತೆ ತಂಗಿ ಅಂತ ನಿನ್ನ ಹೊಲಸು ಬಾಯಿಯಿಂದ. ನಾನು ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತ ಮೊದಲೇ ಗೊತ್ತಾಗಿ ಎಲ್ಲ ನಾಟಕ ಮಾಡ್ತಿದ್ದು ನೀನೇ ತಾನೆ. ಗಂಡ ಇಲ್ಲದೆ ಇದ್ದಾಳೆ ಅಂತ ಈ ಜನ ಎಲ್ಲ ನನ್ನ ಬಗ್ಗೆ ಆಡ್ಕೊಳ್ತಾ ಇದ್ದಾರೆ ಗೊತ್ತೇ?
ಗಂಡ ಬೇಕಾದ್ರೆ ಅಂತ ಬಂಡೆ ಮೇಲೆ ಬಿದ್ರೂನು ಸಹಿಸಿಕೊಳ್ಬೇಕಮ್ಮ. ಇದು ಸ್ತ್ರೀ ಕುಲದ ಪದ್ಧತಿ.
ನನಗೆ ಅಣಗಿಸಿ ಮಾತಾಡ್ತೀನಿ ನೋಡು. ಈ ಮನೇಲಿ ಒಂದು ಹುಲ್ಲು ಕಡ್ಡಿ ಜಾರ್ಬೇಕಂದ್ರೂ ಕೂಡ ನನ್ನ ಅಪ್ಪನ ಇಲ್ದೆ ಆಚೆ ಹೋಗ್ಕೊಡ್ದು. ನಾನು ಹೇಳ್ದ ಕೇಳ್ಕೊಂಡು ಈ ಮನೇಲಿ ಇರ್ತೀರೋ?
ಆಯ್ತಮ್ಮ, ಆಯ್ತು. ಆ ಶ್ರೀಕೃಷ್ಣ ಪರಮಾತ್ಮ ತನ್ನ ಗೆಳೆಯನಾದ ಸುಧಾಮನಿಗೆ ಪೂಜಿಸ್ತಿರುವಾಗ ನಾನು ಈ ತಂಗಿಗೆ ಮಾಡೋದೇನ್?
ಸಾಕ್ ಸಾಕು, ನಿನ್ನ ಕಣ್ಣೀರು ನೋಡಿ ನೋಡಿ ನಂಗೆ ಸುಸ್ತಾಯ್ತು. ಗಂಡ ಇಲ್ದ್ರ ಮನಸ್ಸಿಗೆ ನೆಮ್ಮದಿ ಅಂತೂ ಇಲ್ಲ. ಸುಮ್ನೆ ಕೈ ಕಾಲು ಒತ್ತು ಬಾ.
ಸೀತಾ, ಸೀತಾ,
ಯಾಕೋ ಹಾಗೆ ಬಡ್ಕೊಳ್ತಾ ಇದೀಯಾ? ಸೀತಾ ಏನ್ ಮಾಡ್ತಾ ಇದ್ದಾಳೆ ಅಂತ ಕಾಣಿಸ್ತಾ ಇಲ್ವಾ ಕಣ್ಣಿಗೆ?
ಅಲ್ಲಭಿ, ನಿನಗೆಂತ ಹಿರಿಯವಳಂದನೇ ಈ ಸೇವೆಯೇ?
ಅಯ್ಯೋ ದೇವ್ರೆ! ಹಲೋ ಮಿಸ್ಟರ್, ನೀವು ಮಹಾಭಾರತದ ಕುಂತಿ ಗಾಂಧಾರಿಯರನ್ನ ನೋಡಿಲ್ವಾ? ಯಾಕೆಂದ್ರೆ ಅವರಿಗೂ ದಾಸಿಯರು ಇದ್ರು ಎಂಬುದು ಇರ್ಲಿ ನಿಮ್ಗೆ.
ಅಂದರೆ ನನ್ನ ಮಡಿದಿ ನಿನ್ನ ದಾಸಿಯೇ?
ಪ್ರಸಂಗ ಬಿದ್ರೆ ನೀನೂ ಕೂಡ ಅದನ್ನ ಮಾಡಬೇಕು.
ಏನಂತ
ಏನೆಂದು ನೋಡು, ಈ ಮನೆಯಲ್ಲಿ ಏನೇ ಆದ್ರೂ ಕೂಡ ಅನುಮತಿ ಇಲ್ಲ ನಡೀಬಾರ್ದು ಅಂತ ನನ್ನ ತಂದೆ ಹೇಳಿಲ್ವಾ?
ಏನಂತ?
ಏನಂತ? ನೀನು ಕೂಡ ನನ್ನ ಕಾಲು ಒತ್ತಿ ಸೇವೆ ಮಾಡ್ಬೇಕು.
ಚಿಕ್ಕಮ್ಮ, ಅಪ್ಪ ಅಮ್ಮನನ್ನು ನೀನು ಒಟ್ಟಿಗೆ ಸೇವೆಗೆ ಇಟ್ಟುಕೊಂಡಿದ್ದು ನನಗೆ ಬಹಳ ಸಂತೋಷವಾಯಿತು. ನಾನು ನಿನ್ನ ಪಕ್ಕದಲ್ಲಿ ಅಕ್ಕಿಯಾಗಿರುವೆ.
ನೋಡ್ದ್ಯಾ, ಈಗ ಚಂದ ಮಾಡಿ ಮಾತಾಡ್ದೆ ನನ್ನ ಮುದ್ದು ಜಾಣ ರಾಜ್ಕುಮಾರ. ನಿನ್ಗೇನ್ ಬೇಕು ಕೇಳು, ನಾನ್ ಕೊಡ್ತೀನಿ.
ನೀನೇ ಮಾತು ನಿಜ ಹೇಳ್ತೀಯನಮ್ಮ, ಹೇಳು.
ನೋಡು, ತಲೆ ಹರಟೆ ಮಾತು ಬೇಕಾಗಿಲ್ಲ. ಏನ್ ಬೇಕು ಸುಮ್ನೆ ಕೇಳು, ನಾನ್ ಕೊಡಿಸ್ತೀನಿ.
ಅಂತದ್ದೇನಿಲ್ಲ ಚಿಕ್ಕಮ್ಮ, ನಾನು ದಿನಲೂ ಶಾಲೆಗೆ ಹೋಗುವಾಗ ನನ್ನ ಚಪ್ಪಲಿ ನನಗೆ ಭಾರವಾಗುತ್ತವೆ. ನಿನ್ನ ಅಪ್ಪನಿಗೆ ಹೇಳು, ಚಪ್ಪಲಿಯನ್ನು ತಲೆ ಮೇಲೆ ಇಟ್ಟುಕೊಂಡು ಬರಲಿಕ್ಕೆ.
ಏ ಮುಟ್ಟಾಳ, ಮುಚ್ಚ ಬಾಯಿನ. 20 ಹಳ್ಳಿ ಒಡೆಯನಾಗಿರುವ ನನ್ನ ತಂದೆ ಈ ಕೆಲಸ ಮಾಡ್ಬೇಕೇನೋ?
ಮತ್ತೆ 70 ಹಳ್ಳಿಗೆ ಪ್ರಿಯರಾದ ನನ್ನ ತಂದೆ ತಾಯಿಗೆ ನಿನ್ನ ಮಾತು ನಡೆಯುತ್ತಾ?
ರಾಮ, ಸೀತಾ, ಕಂದನ ಮಾತು ಮಿತಿ ಮೀರ್ತಾ ಇದೆ. ನೋಡ್ತಾ ಇರಿ, ಈ ಮನೆಯಲ್ಲಿ ಅವನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು ಒಂದು.
ಹಿಡಿಯಬೇಡಮ್ಮ, ಹಿಡಿಯಬೇಡ. ಭಗವದ್ಗೀತೆಯಲ್ಲಿ ತಪ್ಪಾಡಿದರೆ ಏನಾಗಿತ್ತು? ನಿನ್ನ ಸೇವೆಗೆ ನಾವಿದ್ದೇವೆ. ದಯವಿಟ್ಟು ಕಂದನಿಗೆ ಮಾತನಾಡಬೇಡಮ್ಮ, ಮಾತನಾಡಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಅಪ್ಪ, ಇವಳು ಈ ಮನೆಯ ಕಿರಿಯ ಸೊಸೆ ಅಲ್ಲ, ಈ ಮನೆಯನ್ನು ನುಂಗಲು ಬಂದ ಹಿರಿಯ ರಾಕ್ಷಸಿ.
ಅಜ್ಜ ಮಾಯ್ದ, ನೀವು ಮುಂದೆ ಏನ್ ಮಾಡ್ತೀರೋ ನೋಡ್ತೇನೆ. ಪ್ರತ್ಯುತ್ತರ ಕೊಡದೆ ಹೋದ್ರೆ
ದಿವ್ಯ ಜ್ಞಾನ ಜ್ಯೋತಿಯಾಗಿ ಎಲ್ಲರ ಹೃದಯದಲ್ಲಿ ಕಮಲದ ಸದಾ ಬೆಳಗುತ್ತಿರುವಾಗ ನೀನು ಇಂದು ನನ್ನನ್ನು ಕತ್ತಲೆ ಆವರಿಸಿ ಬತ್ತಲ ಸಂಸಾರದ ಕತ್ತಾಗಿಸಿದೆಯಾ? ತುಂಬಿದ ಮೇಲೆ ತುಳುಕಬೇಕು, ಮಾತಿನಳಕು ಬಂದರು ಕಳವಿನ ಅನ್ನ ಇದ್ದರೂ ಪುಣ್ಯ ಶ್ರೀರಾಮನ ಮನೆ ಎದುರು ತರಬೇಕೆಂದರೆ ವರ್ಷದಿಂದ ಬಿರುಸಿನ ಕಳಗದ ಮಳೆ ಸುರಿದು ಹಳಸಿದ ಅಂಬಲಿಗೆ ಇಳಂಬುದಾಗಿತ್ತಲ್ಲ ನನ್ನ ಬಾಳು. ಓ ದೀನ ದಯಳವೇ, ಬಡವರ ಉಸಿರಿನ ಸದಾ ಹಸನ್ಮುಖಿಯಾಗಿ ನೀ ತೋರದಿದ್ದರೆ ಹಸಿರು ತೋರಣದಿಂದ ತೂಗುತ್ತಿರುವ ಈ ಮನೆಯನ್ನು ಬೇಗ ನಿನ್ನ ಉರಿಗಣ್ಣಿನಿಂದ ಸುಟ್ಟು ಬಿಡು ತಂದೆ, ಸುಟ್ಟು ಬಿಡು.
ಆ ಲೋಕದ ದಿಕ್ಕಲಾಟ ತಾಳಾರದೆ ಆ ಭೂದೇವಿ ಭೂಕಂಪ ಬರೆದು ತನ್ನ ಗರ್ಭದೊಳಗೆ ಸೇರುತ್ತಿದ್ದಳು. ಹಾಗೆ ನಾವು ಆ ಗರ್ಭದೊಳಗೆ ಸೇರಿ ಹೋದ್ರೆ ಸಾಕು, ಈ ಮಗನನ್ನು ಇಟ್ಟು ನನ್ನ ಕೈಯಲ್ಲಿ ಬದುಕಲಾಗುತ್ತಿಲ್ಲ, ಬದುಕಲಾಗುತ್ತಿಲ್ಲ.
ನೀನೇಕಮ್ಮ ತತ್ತರಿಸಿ ನಿನ್ನ ಗಂಡದೆಯನ್ನು ನೀನೇಕೆ ಹಾಳು ಮಾಡಿಕೊಳ್ಳುವೆ? ದೈವ ಯೋಗವನ್ನು ಗೆದ್ದೋರ್ಯಾರು? ವಿಧಿ ಲಿಖಿತವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹೆಣ್ಣೆಂದರೆ ಜಗದ ಕಣ್ಣು, ಹೆಣ್ಣಿಂದಲೂ ತೂಗುತ್ತದೆ ಈ ಜಗದ ತೊಟ್ಟಿಲು. ಅದಕಮ್ಮ ಈ ಮತ್ತೆ ಬಿರಿಯುವುದು ಈ ಭೂಮಿ ಹಸಿವಾಗಿದೆ ಬಾರಮ್ಮ.
ನಿನ್ನಷ್ಟು ತಿಳುವಳಿಕೆ ನನಗಿಲ್ಲಪ್ಪ. ಈ ಮನೆಯಲ್ಲಿ ನಿಮ್ಮ ಚಿಕ್ಕಪ್ಪನ ದಾಸಿಯಾಗಿ, ನಿಮ್ಮ ಚಿಕ್ಕಮ್ಮನ ದಾಸಿಯಾಗಿದ್ದೀವಪ್ಪ. ಕೈಯಾರೆ ನಿನಗೊಂದು ತುತ್ತು ತಿನ್ನಿಸುವ ಯೋಗ್ಯತೆಯು ನನಗಿಲ್ಲಪ್ಪ, ನನಗಿಲ್ಲ.
ನೀನೇಕಮ್ಮ ಊಟಕ್ಕ ಅಂಗಡಿಯ ಮಾತೆ ಏಕೆ?
ಹಾಗೆಲ್ಲ ಮಾತಾಡಬಾರ್ದಪ್ಪ, ಹಾಗೆಲ್ಲ ಮಾತಾಡಬಾರ್ದು.
ಏಕಪ್ಪ ನೀ ಅಳುತ್ತಿರುವಿರಿ?
ಅದನ್ನೆಲ್ಲ ನೀನು ಕೇಳಬಾರ್ದು ಕಂದ, ನೀವೆಲ್ಲ ಕೇಳಬಾರ್ದು.
ಇದನ್ನೆಲ್ಲ ನೋಡಿ ನನಗೆ ಆನಂದದ ಕಣ್ಣೀರು ಬರುತ್ತಪ್ಪ, ಆನಂದದ.
ಆ ಕಣ್ಣೀರುವಂದಿಗೆ ನೀವೆಲ್ಲ ನಗುತ್ತಿರಬೇಕಪ್ಪ, ಹೀಗೆ ಹೇಳೋ ಮುಖವಿರಬಾರ್ದು. ಅಂದಾಗ ಈ ಬ್ರಹ್ಮಾಂಡದ ನಾಯಕರಾದ ನೀವೇ ಹೇಗಾದರೆ ಈ ಲೋಕದ ಗತಿ ಹೇಗೆ? ಬನ್ನಿ ಹೋಗೋಣ.
ಓ ನನ್ನ ಮಲಪ್ರಭೆ ತೀರದ ಕೋಗಿಲೆಗಳೇ, ಹಕ್ಕಿ ಪಕ್ಷಿಗಳೇ, ನಿಮ್ಮ ನೋಡ್ತಾ ಇದ್ರೆ ನನ್ನ ಮನಸ್ಸು ಕೂಡ ನಿರಾಳವಾಗಿ ತಲ್ಲಣಗೊಳ್ತಾ ಇದೆ. ಕೋಗಿಲೆಯಾಗಿ ನಿಮ್ಮಂತೆ ನನಗೂ ಹಾಡುವಾಸೆ ಅಂತ ಅನಿಸ್ತಾ ಇದೆ. ಮುಜೆ ತೇರೆ ಜೈಸೆ ಲಡ್ಕಾ ಮಿಲ್ ಜಾಯೆ ತೋ ಕ್ಯಾ ಮುಜೆ ತೇರೆ ಜೈಸೆ ಲಡ್ಕಾ ಮಿಲ್ ಜಾಯೆ.
ಓ, ಇದಾವ ಕೋಗಿಲೆ ವಸಂತ ಮಾಸವಿಲ್ಲದೆ ಕೂಗಿ ಹಾಡುತ್ತಿದೆಯಲ್ಲ, ಇದೆಲ್ಲ ಶ್ರೀ ಗುಡ್ಡದಾನವೇರಿ ಶಿವಯೋಗೇಶ್ವರನ ಮಾಯು ಅಥವಾ ನನ್ನನ್ನು ಮೋಜು ಮಾಡಲು ಬಂದ ಮಾಯು? ಓಹೋ, ಇದು ನಾ ಬಯಸಿದ ಕೋಗಿಲೆ. ಹಾ ಪಲ್ಲವಿ,
ಯಾರು?
ನಾನು ಯಾರಂತ ತಮಗೆಲ್ಲ ಗೊತ್ತು.
ಓಹೋಹೋ, ತ್ಯಾಗರಾಜ್ ಅವರು ನನ್ನ ತಂದೆಯ ಆಪ್ತ ಸ್ನೇಹಿತರು. ಬನ್ನಿ ಬನ್ನಿ ವಕೀಲ್ರೆ, ನಾನು ನಿಮ್ ದಾರಿನೇ ಕಾಯ್ತಾ ಇದ್ದೆ. ಬನ್ನಿ.
ಏಕೆ ಪಲ್ಲವಿ?
ಯಾಕೆಂದ್ರೆ ತಪ್ಪಾಯ್ತು. ಆ ದಿವಸ ನಾನು ನಿಮ್ಮ ಮಾತಿಗೆ ಬೆಲೆ ಕೊಡ್ಬೇಕಾಗಿತ್ತು. ಪ್ಲೀಸ್, ನಿಮ್ಮ ಮಾತು ಕೇಳದೆ ನಾನು ತಪ್ಪು ಮಾಡಿಬಿಟ್ಟೆ ಅಂತ ನನಗೀಗ ಅನಿಸ್ತಾ ಇದೆ. ದಯವಿಟ್ಟು ಹಿಂದಿನ ವಿಷಯ ಎಲ್ಲ ಮರ್ತು ಬಿಡಿ. ನಾನೆಂದಿಗೂ
ಅಂದರೆ ಆ ಪರಶುರಾಮ?
ಅವನೊಬ್ಬ ಗಂಡ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಾ ಇದೆ. ಗಂಡ ಅಂತ ಅನ್ಕೊಳ್ಳೋ ಬದಲು ತಾಯಿಯಾಗಿ ಕಾಲ ಕಳೆಯೋದೇ ಉತ್ತಮ ಅನಿಸ್ತಾ ಇದೆ. ಅವತ್ತು ನಿಮ್ಮ ಮಾತಿಗೆ ಮನಸ್ಸೋತಿದ್ರೆ ನನಗೆ ಇವತ್ತು ಇಂಥ ಸ್ಥಿತಿ ಬರ್ತಿರ್ಲಿಲ್ಲ. ಸೊ ಅದೇನೇ ಆಗ್ಲಿ, I love you Thyagaraj.
ಒಪ್ಪಿದೆ ಪಲ್ಲವಿ, ಇಂದಿನಿಂದ ನೀನೇ ನನ್ನವಳಾಗಿರುವಾಗ ಮತ್ತೆ ಅಂದರೆ ನೀನೀಗ ನನ್ನ ಕಾಮಕ್ಕೆ ಮತ್ತಿನ ಹೆಣ್ಣಂತೆ ಕಾಣುತ್ತಿರುವೆ. ಬಾ ಪಲ್ಲವಿ, ನಿನಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿ ತ್ಯಾಗರಾಜನೆಂಬ ಹೆಸರಿಗೆ ಯೋಗಿರಾಜನೆಂಬ ಹೆಸರು ಬರತಿ. ಬಾ ಪಲ್ಲವಿ, ಈ ಮಲಪ್ರಭಾ ತೀರದಿ ಭಾರವಾಗಿರುವ ಈ ಮೋಹಕ ರೂಪವೀರಿ ಹಗುರಾಗಿಸುವೆ. ಬಾ ಎನ್ನ ಕಾಮದ ಮತ್ತೆ.
ಆದ್ರೆ ನಮ್ಮ ಕಾಮಪ್ರಯೋಗ ಈಗಲ್ಲ.
ಯಾಕೆ?
ಯಾಕೆಂದ್ರೆ ಈ ಶಿವರಾತ್ರಿಗೆ ನಾನೊಂದು ವ್ರತವನ್ನು ಹಿಡಿದಿದ್ದೇನೆ. ಅದು ಮುಗಿಬೇಕಂದ್ರೆ 5 ವರ್ಷಗಳ ಸಮಯ ಬೇಕು. 5 ವರ್ಷಗಳವರೆಗೂ ನಮ್ಮಿಬ್ಬರ ಮಿಲನವಿಲ್ಲ. ಅದಕ್ಕೆ ನಿಮ್ಮ ಒಪ್ಪಿಗೆ ತಾನೆ?
ಒಪ್ಪಿದೆ ಪಲ್ಲವಿ, ಇಂದಿನಿಂದ ನೀನೇ ನನ್ನ ಒಳಗಿರುವಾಗ ಆ ಮಾತಕ್ಕೆ. ಹೌದು ಪಲ್ಲವಿ, ಶಿವನ ವ್ರತ ನಿನಗೇಕೆ?
ಯಾಕೆಂದ್ರೆ ಜೈಲಿಗೆ ಹೋದ ನನ್ನ ಗಂಡ ವಾಪಸ್ ಬರಬಾರ್ದು.
ಯಾಕೆ ಪಲ್ಲವಿ?
ನೋಡಿ, ನನಗೆ ಅವನೊಂದಿಗೆ ಸಂಸಾರ ಮಾಡೋದು ಇಷ್ಟ ಅಂತೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ಬೇಕಂದ್ಕೊಂಡಿದ್ದೀನಿ, ಕೇಳ.
ಏನಿದು ಕೇಳಲ್ಲ, ನಾನು ಉತ್ತರ ಕೊಡ್ತೀನಿ.
ನಮ್ಮ ತಂದೆನ ನಾನು ಕೊಲೆ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ.
ಯಾಕೆ ಪಲ್ಲವಿ, ಯಾಕೆ?
ಯಾಕೆಂದ್ರೆ ಅವರ ಆಸ್ತಿನೆಲ್ಲ ಎತ್ತಿ ಹಾಕಿ ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಹಾಯಾಗಿರೋಕೆ.
ಹುಚ್ಚಿ, ಅದೇ ಆಸ್ತಿಗಾಗಿ ನಿಮ್ಮ ತಂದೆ ನಿಮ್ಮ ಚಿಕ್ಕಪ್ಪನ ಮಗನಾದ ಶಿವರಾಜನನ್ನು ಕೊಲೆ ಮಾಡಿದ್ದಾನೆ.
ಏನ್ ಹೇಳ್ತಾ ಇದ್ದೀರಾ? ಆ ಕೊಲೆನ ಪರಶುರಾಮ್ ಮಾಡಿಲ್ವೇ?
ನೋ, ಅವನು ಮಾಡಿಲ್ಲ.
ಹಾಗಿದ್ರೆ ಅವನೇ ಜೈಲಿಗೆ ಹೋದ?
ನಿನ್ನ ಕೈ ಹಿಡಿಯೋ ಸಲುವಾಗಿ ನಾನು ಹಾಕಿದ ಪ್ಲಾನು.
ವಾವ್, ಸೂಪರ್! ನಿಮ್ ಪ್ಲಾನು ಸಕ್ಸಸ್ ಆಗಿದೆ. ಬಟ್ ಮುಂದೇನಂತ ಇವಾಗ?
ಏನು ಮುಂದೇನಿದೆ? ಅವನನ್ನು ಲಾಕಪ್ನಲ್ಲಿ ಡೆತ್ ಮಾಡಿ ಎಂದು ನಿಮ್ಮ ತಂದೆಯಿಂದ 1 ಲಕ್ಷ ರೂಪಾಯಿ ಹಣವನ್ನು ಕೊಡಿಸಿದ್ದೇನೆ.
ಚಾಣಾಕ್ಷ ತಲೆ ಅಲ್ವಾ ನಿಮ್ದು? ನಿಮ್ಮ ತಲೆಗೆ ಏನಾದ್ರೂ ಒಂದು ಗಿಫ್ಟ್ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೆ. ಬಟ್ ಈಗಲ್ಲ, ಖಂಡಿತವಾಗೂ ಕೊಟ್ಟೇ ಕೊಡು.
ಏನು?
ಏನೇ ಇಲ್ಲ, ಈಗ ನಮ್ಮ ಮುಂದಿನ ಪ್ರಯಾಣ ಎಲ್ಲಿಗೆ ಏನು ಅಂತ.
ನಮ್ಮ ಈ ರಂಗ ನಾಟಕದ ನಾಟಕರು ಶ್ರೀ DR Pujar ಅವರ ವಿಶ್ವವಿದ್ಯಾಲಯ ನೋಡಿಕೊಂಡು ಮನೆಗೆ ತೆರಳುವ.
ಓಹೋ, ಪೂಜಾರ್ ಕವಿಗಳು ಇಲ್ಲಿ ಓದಿದ್ದಾರೆ
ಹೌದು ಪಲ್ಲವಿ, ಅವರು ಇಲ್ಲಿಯೇ ಓದಿ ನಮ್ಮಂತ ಪ್ರೇಮ ಜೀವಿಗಳ ಕವನ ಚರಿತ್ರೆ ಬರೆಯಲು ಲೇಖಕರಾಗಿ ಕವಿಗಳಾಗಿ ಶ್ರೀ ಕುಮಾರೇಶ್ವರ ಶಾಲೆಯ ಹೆಸರು ತಂದವರು.
ಅಂದ್ರೆ ಅವರಂತೆ ನಿಮಗೂ ಕವಿಗಳಾಗೋ ಆಸೆನೋ ಹೇಗೆ?
ಇಲ್ಲ, ನನ್ನ ಈ ಅಭಿನಯಕ್ಕೆ ಅವರ ಅಭಿಜ್ಞೆ ಇದ್ದರೆ ಸಾಕು. ಈ ಅಭಿನಯದ ಉಭಯಗಾನದಲ್ಲಿ ಹಾಡೊಂದು ಗೀತೆಯನ್ನು.
ನಿಮ್ಮ ಆಸೆಯಂತೆ ಆಗಲಿ.
ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಡಿಯುವಾಗ.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿಯುವಾಗ.
ಬಿಸಿ ಮುತ್ತು ಕೊಡು ಹೊತ್ತು ಹೊಸ ಮತ್ತು ನಂಗೆ ಬಂತು.
ಸಿಹಿ ತುತ್ತು ಮೂರು ಹೊತ್ತು ನಿಂಗೆ ಇತ್ತು ಖುಷಿ ತಂತು.
ಹಲೋ ಜಾಮಿ ಕಲರ್ ಚೇಂಜಿ ಗೊಂಬೆ ಮಾಡು ಗೊಂಬೆ ಮಾಡು.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿಯುವಾಗ.
ಹೇಳುವೆ ಬಣ್ಣಗಳ ಪ್ರೀತಿ ಚೆಲುವೆ, ನನ್ನ ಹಾಟಲ್ಲಿ ಲವ್ವಿನಲ್ಲಿ ಸೀಟು ನಾನಿಡುವೆ.
ನೋಡೋ ಎನ್ನುವ ಹೃದಯದಲ್ಲಿ ಲವ್ ಲವ್ ಸದ್ದಿದೆ, ನನ್ನ ಕನಸಲ್ಲಿ ದುಂಡಿ ಮನಸ್ಸಲ್ಲಿ ನಿನ್ನ ಚೆಲುವೆ.
ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬ್ಯೂಟಿ.
ಹುಡುಗಾಟದ ಹುಡುಗ ನೀನು, ಜೊತೆಗಿದ್ದರೆ ಕುಶಲ ನಾನು. ತಂದೆ ಮಾಡೋ ತುಂಟ ನೀನು.
ಅಲೆಯೋ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಡಿ ನೀನಿರುವಾಗ.
ಹಳೆಯ ರಭಸಕ್ಕೆ ಕರಗದ ಬಂಡೆ ಎಲ್ಲಿದೆ? ನಿನ್ನ ಎದುರಲ್ಲಿ ನಿಂತ ಕ್ಷಣದಲ್ಲಿ ನಾ ಕರಗೇನಾದೆನು. ಒಂದೇ ನೋಟಕ್ಕೆ ಎಳೆ ಮನಸ್ಸು ಸೆಳೆವ ಭೂಪತಿ. ನಾನು ಟೀನೇಜ್ ರಿಪೋರ್ಟೇಜು ನನ್ನ ನ್ಯೂಸು. ಟೀನೇಜಿಗೆ ನೀನೆ ಸ್ಕೂಲು, ನೀ ಪ್ರೀತಿಗೆ ಪ್ರಿನ್ಸಿಪಾಲು. ಈ ಸ್ಕೂಲಿನ ಪಾಠ ಕೇಳು, ಪ್ರೇಮಾಂಕುರ ಮೊದಲ ಸಾಲು. ಬೆಳ್ಳಿ ಮನಸ ಮಳ್ಳಿ ನೀನು. ಅಲೆಯಾಲೆ ಎದೆಯೊಳಗೆ, ಸುಖದ ಮಳೆ ಒಳಗೊಳಗೆ ಬಳಿ
ನಾಗರಾಜ್ ಅವರೇ, ಮುಂದೆ.